Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಏಕಾದಶಿ, ವೈಕುಂಠ ಏಕಾದಶಿ. ಅದರಲ್ಲೂ ತುಂಬ ವಿಶೇಷವಾದ ದಿನ. ನಾವು ಕೂಡ ಬೆಳಗ್ಗೆನೇ ಮನೇಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದಂಥ ವ್ಲಾಗ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಗಲೇ ಹೇಳ್ದಾಗೆ ಇವತ್ತು ವೈಕುಂಠ ಏಕಾದಶಿ, ಮನೆಯಲ್ಲಿ ವಿಶೇಷವಾಗಿ ಪೂಜೆ ಕೂಡ ಆಯಿತು. ನಾವು ಪ್ರತಿ ವರ್ಷದಂತೆ ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷವೂ ಮಿಸ್ ಮಾಡ್ದಿರಾ ಈ ಒಂದು ವೈಕುಂಠ ಏಕಾದಶಿಯಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇದು ನಮ್ಮ ಏರಿಯಾಕ್ಕೆ ನಿಯರ್ ಬೈ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಹೋಗ್ತಾ ಇದ್ದೀವಿ. ರಶ್ ನೋಡ್ಬೋದು. ನಾವು ಹೋದಾಗಲೇ 12 ಗಂಟೆ. ಬೆಳಗ್ಗೆನೇ ಹೋಗೋಣ ಅಂತ ಹೇಳಿ ನಾನು ಚಿದುನು ಸ್ಕೂಲ್ಗೆ ಬಿಡುವಾಗ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಬೆಳಗ್ಗೆನೇ ತುಂಬ ರಶ್ ಇತ್ತು. ಅದಕ್ಕೋಸ್ಕರ ಅವನಿಗಿನ್ನು ಸ್ಕೂಲ್ ಲೇಟಾಗೋಗುತ್ತೆ ಅಂತ ಹೇಳಿ ಆಮೇಲಿಂದ ಹೋಗ್ತಾ ಇದ್ದೀವಿ. 12 ಗಂಟೆಗೆ ಹೋಗ್ತಾ ಇದ್ದೀವಿ, ಆದರೂ ಇಷ್ಟು ರಶ್ ಇದೆ. ಬಟ್ ಓಕೆ ಅಂತ ಹೇಳಿ ಹೋಗೋಣ, ಹಾಗೆ ಒಳಗಡೆ ಪರವಾಗಿಲ್ಲ ರಶ್ ಆದ್ರೂ ಅಂತ ಹೇಳಿ ನಿಂತಿದ್ದೀವಿ. ಹಾಗೆ ಸ್ಪೆಷಲ್ ದರ್ಶನಕ್ಕಂತೂ ತುಂಬಾ ರೇಟ್ ಜಾಸ್ತಿ ಇಟ್ಟಿದ್ರು ಅಂತಲೇ ಹೇಳ್ಬೋದು. 1001 ರೂಪಾಯಿ ಮತ್ತು 101 ರೂಪಾಯಿಗೆ ಬೇರೆ ಥರ ಕ್ಯೂ, 1001 ರೂಪಾಯಿಗೆ ಡೈರೆಕ್ಟು, ಈ ರೀತಿ ಎಲ್ಲನೂ ಕೂಡ ಬೋರ್ಡ್ ಹಾಕಿದ್ರು. ನಾವು ಹೋಗ್ಬಿಡೋಣ, ಏನು ಮೂವ್ ಆಗ್ತಾ ಇದೆಯಲ್ಲ ಅಂತ ಹೇಳಿ ನಿಂತ್ಕೊಂಡು ದರ್ಶನಕ್ಕೇ ಹೋಗ್ತಾ ಇದ್ದೀವಿ. ಇದು ರೋಡ್ ಸೈಡ್ನಲ್ಲೇ ಇರೋದ್ರಿಂದ ತುಂಬಾ ಟ್ರಾಫಿಕ್ ಕೂಡ ಆಗ್ತಾಯಿತ್ತು. ಹಾಗೆ ಕ್ಯೂ ಇರೋದ್ರಿಂದ ಟ್ರಾಫಿಕ್ ಕ್ಯೂ ಎರಡೂ ಮಿಕ್ಸಪ್ ಆಗಿ ತುಂಬಾ ಟ್ರಾಫಿಕ್ ಅಂತಲೇ ಹೇಳ್ಬೋದು. ಗಜಿಬಿಜಿನೇ ಆಗೋಗಿತ್ತು ಅಂತ ಕೂಡ ಹೇಳ್ಬೋದು. ಇದು ಬಂದು RPC ಲೇಔಟ್ನಲ್ಲಿರುವಂತಹ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ನಾವು ಪ್ರತಿ ವರ್ಷ ಒಂದೊಂದು ಕಡೆಗೆ ಹೋಗ್ತಾ ಇರ್ತೀವಿ. ಇಲ್ಲಿಗೆ ಒಂದು 2-3 ಸಾರಿ ಬಂದಿದ್ದೀವಿ. ಹಾಗೆ ಇದು ಯಾವಾಗ್ಲೂ ನ್ಯೂ ಇಯರ್ ಟೈಮ್ನಲ್ಲಿನೇ ಬರ್ತಿದ್ದ ಕಾರಣ, ಅಂದರೆ ಡಿಸೆಂಬರ್ 31 ಅಥವಾ ಜಾನ್ 1ಗೆಲ್ಲ ಬಂದುಬಿಡ್ತಿತ್ತು. ಆ ಟೈಮ್ನಲ್ಲೆಲ್ಲ ನಾನು ಮೈಸೂರಿನಲ್ಲೇ ಇರ್ತಿದ್ದೆ. ಮೈಸೂರಿನಲ್ಲೂ ಒಂದು 2-3 ಸಾರಿ ಹೋಗಿದ್ದೆ. ಈ ಬಾರಿ ಸ್ವಲ್ಪ ಲೇಟಾಗೇ ಬಂದಿದೆ ಅಂತ ಅನ್ಬೋದು. ಯಾವಾಗಲೂ ಡಿಸೆಂಬರ್ ಎಂಡಿಂಗ್ ಜಾನ್ವರಿ ಫಸ್ಟಲ್ಲೇ ಬರ್ತಾಯಿತ್ತು. ಈ ಸಾರಿ ಸ್ವಲ್ಪ ಜಾನ್ವರಿಯಿಂದ ಫಸ್ಟಿಂದ ಸ್ವಲ್ಪ ಮುಂದಕ್ಕೆ ಬಂದಿದೆ ಅಂತ ಹೇಳ್ಬೋದು. ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು.
ಸಂಜೆ ಹೋದರೂ ಕೂಡ ಇಷ್ಟೇ ಕ್ಯೂ ಕೂಡ ಇತ್ತು. ನಮ್ಮ ಹಸ್ಬೆಂಡೆಲ್ಲ ಆಫೀಸ್ ಮುಗಿಸ್ಕೊಂಡು ಬಂದ ಮೇಲೆ ಹೋದರೂ ಕೂಡ ಇಷ್ಟೇ ಕ್ಯೂ ಇತ್ತು. ಇವತ್ತು ಎಲ್ಲೆಲ್ಲಿ ವಿಷ್ಣು ಅವತಾರಗಳಿದೆ ಆ ಎಲ್ಲ ದೇವಸ್ಥಾನದಲ್ಲೂ ಕೂಡ ಈ ರೀತಿ ವೈಕುಂಠ ಏಕಾದಶಿ, ವೈಕುಂಠ ದ್ವಾರನ ಮಾಡಿರ್ತಾರೆ. ಮತ್ತು ಇವತ್ತು ಯಾರು ಮರಣ ಹೊಂದ್ತಾರೆ ಅವರು ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋದು ಕೂಡ ಒಂದು ಪ್ರತೀತಿ ಇದೆ. ಇವತ್ತು ತುಂಬಾ ವಿಶೇಷವಾದ ದಿನ ಕೂಡ. ಭಜನೆ ಮಾಡೋದಿರ್ಬೋದು, ದೇವರದ್ದು ಸಾಂಗ್ಸು ಎಲ್ಲನೂ ಕೂಡ ಅಲ್ಲಿ ಮಾಡ್ತಾಯಿದ್ರು. ಒಂಥರ ಇಲ್ಲಿ ನಿಂತ್ಕೊಂಡಿದ್ದಾಗ ಒಂಥರ, ಬಟ್ ಇಲ್ಲಿ ಒಂದು ಸಾರಿ ಒಳಗೋದ ತಕ್ಷಣ ಅದ್ರ ವೈಬ್ಸೇ ಬೇರೆ ಅಂತ ಹೇಳ್ಬೋದು.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೀ ಭಗವಾನುವಾಚ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಆ ಅಲಂಕಾರನೆಲ್ಲ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂತ. ತಿರುಪತಿಲೇ ಅಷ್ಟು ರಶ್ ಇರುತ್ತೆ. ಅದೇ ರೀತಿಯಲ್ಲಿ ಇವತ್ತು ಎಲ್ಲೆಲ್ಲಿ ವೈಕುಂಠ ಏಕಾದಶಿ ಇದು ಮಾಡ್ತಾರೆ, ದ್ವಾರ ಮಾಡ್ತಾರೆ, ಅಲ್ಲೆಲ್ಲನೂ ಕೂಡ ಅಷ್ಟೇ ರಶ್ ಇರುತ್ತೆ. ಬೆಳಗ್ಗೆ 4 ಗಂಟೆಯಿಂದನೇ ದರ್ಶನ ಮಾಡಿರ್ತಾರೆ. ಇವತ್ತು ರಾತ್ರಿ 12 ಗಂಟೆವರೆಗೂ ಕೂಡ ದರ್ಶನ ಇದೆ ಅಂತ ಹೇಳಿ ನಾವು ಹೋಗಿದಂಥ ದೇವಸ್ಥಾನದಲ್ಲಿ ಬೋರ್ಡ್ ಹಾಕಿದ್ರು. ನೋಡ್ಬೋದು, ಸ್ವಾಮಿ ದರ್ಶನ ಆಗ್ತಾ ಇದೆ. ಆ ರಶ್ನಲ್ಲೂ ಕೂಡ ನಾನೊಂದಷ್ಟು ಕ್ಲಿಪ್ಪಿಂಗ್ಸ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ನನಗೆ ಡೆಕೋರೇಷನ್ ಅಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಆ ಹೂವಿನ ಅಲಂಕಾರ, ದೇವರಿಗೆ ಮಾಡಿರೋ ಅಲಂಕಾರ, ದೇವಸ್ಥಾನಕ್ಕೆ ಮಾಡಿರೋ ಅಲಂಕಾರ ಎಲ್ಲನೂ ಕೂಡ ತುಂಬಾ ವಿಶೇಷವಾಗಿ ತುಂಬಾ ಚೆನ್ನಾಗಿ ಕೂಡ ಇದೆ. ಹಾಗೆ ಇವತ್ತು ತುಂಬ ಜನ ಉಪವಾಸ ವ್ರತನೂ ಕೂಡ ಮಾಡ್ತಾರೆ. ಇವತ್ತು ಇಡೀ ದಿನ ಉಪವಾಸ ಇದ್ದು ನಾಳೆ ಬೆಳಗ್ಗೆನೆ ಮತ್ತೆ ಪೂಜೆ ಮಾಡಿ ಅಡುಗೆ ಮಾಡಿಕೊಂಡು ನೈವೇದ್ಯ ಮಾಡಿ ಊಟ ಮಾಡುವಂಥವ್ರು ಕೂಡ ಇದ್ದಾರೆ. ಪ್ರತಿ ತಿಂಗಳು ಏಕಾದಶಿಯಲ್ಲೂ ಕೂಡ ಇದನ್ನು ಪಾಲಿಸ್ತಾರೆ. ಇದು ಬಂದು ಏಕಾದಶಿ, ಇದು ವೈಕುಂಠ ದ್ವಾರ ಮಾಡಿದ್ದಾರೆ. ಆಗಲೇ ಹೇಳ್ದಾಗೆ ನೀವು ಅಲಂಕಾರ ಎಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ದೇವಸ್ಥಾನ ಸ್ವಲ್ಪ ದೊಡ್ಡದಾಗೇ ಇದೆ, ತುಂಬ ಚೆನ್ನಾಗಿದೆ, ಮೇಯ್ನ್ ರೋಡ್ನಲ್ಲೇ ಇದೆ. RPC layout, Vijayanagara police station, swimming pool ಹತ್ರನೇ ಇರುವಂಥದ್ದು ಇದು.
ಸಿಕ್ಕಾಪಟ್ಟೆ ರಶ್ ಇದ್ದರೂ ಕೂಡ ಇವ್ರು ಏನು ಮಾಡ್ತಿದ್ರು ಅಂದರೆ ಸ್ವಲ್ಪ ಸ್ವಲ್ಪ ಬ್ಯಾಚ್ ವೈಸ್ ಆಗಿ ಬಿಟ್ಟು ಬಿಟ್ಟು ಡೋರ್ ಹತ್ರ ಒಂದು 10-20 ಜನನ ಒಳಗೆ ಬಿಡೋದು, ಅವರೆಲ್ಲ ಆಚೆ ಹೋದ ನಂತರ ನೆಕ್ಸ್ಟ್ ಬ್ಯಾಚ್ ಬಿಡುವಂಥದ್ದು, ಈ ರೀತಿ ಮಾಡ್ತಾಯಿದ್ರು. ಈ ಒಂದು ವಿಶೇಷ ದಿನಗಳಲ್ಲಿ ಯಾರೆಲ್ಲ ದೇವಸ್ಥಾನಕ್ಕೆ ನೀವು ಕೂಡ ಹೋಗುವಂಥ ಅಭ್ಯಾಸನ ಮಾಡ್ಕೊಂಡಿದ್ದೀರಾ, ಪ್ರತಿ ವರ್ಷವೂ ಈ ಒಂದು ದಿನಾನ ಮಿಸ್ ಮಾಡದೆ ಹೋಗ್ತೀರಾ ಅಂತ ಕೂಡ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಇಲ್ಲಿ ನವಗ್ರಹ ದೇವಸ್ಥಾನ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಕೂಡ ಇದೆ. ಎಲ್ಲ ಪುಟ್ಟ ಪುಟ್ಟ ಗುಡಿ, ತುಂಬಾ ಚೆನ್ನಾಗಿ ಇದೆ ಅಂತ ಹೇಳ್ಬೋದು. ಇವತ್ತು ಏಕಾದಶಿ ಇರೋದ್ರಿಂದ ಸಾಮಾನ್ಯವಾಗಿ ಏನು ಪ್ರಸಾದ ಇರೋದಿಲ್ಲ. ಆದರೆ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಸ್ವೀಟ್ ರೀತಿಯಲ್ಲಿ ಸಿಹಿ ಬೂಂದಿನ ಹಂಚ್ತಾ ಇದ್ರು. ಮತ್ತು ಇಲ್ಲಿ ಉಂಡಿ ಕೂಡ ತಿರುಪತಿಲಿ ಇರೋ ರೀತಿ ಉಂಡಿ ಕೂಡ ಇದೆ. ಇದು ರೆಗ್ಯುಲರ್ ಆಗಿ ಪ್ರತಿದಿನವೂ ಆ ದೇವಸ್ಥಾನದಲ್ಲಿ ಹಾಗೆ ಇರುತ್ತೆ. ನನಗೆ ಎಂದಿನಂತೆ ಈ ವರ್ಷವೂ ಕೂಡ ವೈಕುಂಠ ಏಕಾದಶಿ ವ್ರತ ತುಂಬಾ ಚೆನ್ನಾಗಿ ಆಯಿತು. ತುಂಬಾ ಖುಷಿ ಕೊಡ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದದ್ದು. ಹಾಗೆ ಈ ವರ್ಷದ ಪ್ರಾರಂಭ ಕೂಡ ಚೆನ್ನಾಗಿ ಹೋಗ್ತಾ ಇದೆ. ಹೀಗೆ ಈ ವರ್ಷ ಪೂರ್ತಿನೂ ಹೋಗಲಿ, ಆರೋಗ್ಯ ಕೊಡಲಿ ಅಂತ ಮೇಯ್ನ್ ನಾನು ಕೇಳ್ಕೊತೀನಿ. ನಮ್ಮ ಮನೆಯಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಎಲ್ರಿಗೂ ಆರೋಗ್ಯದ ಸಮಸ್ಯೆ ತುಂಬ ಆಗಿಬಿಟ್ಟಿದೆ. ಸೊ ಈ ವರ್ಷನಾದ್ರೂ ಪ್ರತಿಯೊಬ್ಬರು ನಮ್ಮ ಮನೇಲಿರೋರು ಎಲ್ಲರೂ ಕೂಡ, ನನ್ನ ಆತ್ಮೀಯರು, ನನ್ನ ಸಬ್ಸ್ಕ್ರೈಬರ್ಸ್, ವೀವರ್ಸ್ ಎಲ್ರಿಗೂ ಕೂಡ ಭಗವಂತ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ಕೇಳ್ಕೊತೀನಿ.